Hi, hello, welcome to my YouTube channel Shivaraj Speaks. ನಾನು ನಿಮ್ಮ ರೈತರ ಮಗ ಶಿವರಾಜ್ ಮಾತಾಡ್ತಾ ಇರೋದು. ಇವತ್ತೇನಪ್ಪ ಅಂತಂದರೆ ನಮ್ಮ ಬೀನ್ಸ್ ತೋಟಕ್ಕೆ ಬಂದಿದ್ದೀನಿ. ಏನಕ್ಕೆ ಬಂದಿದ್ದೀನಿ ಅಂತಂದರೆ ಡ್ರಿಪ್ ಮುಖಾಂತರ ಗೊಬ್ಬರ ಬಿಟ್ಟಿದ್ದೀನಿ. ನಾನು ಭಾಳ ದಿವಸದ ಗೊಬ್ಬರ ಬಿಟ್ಟೆ ಇಲ್ಲ. ಬೆಸಲ್ ಡೋಸ್ ಕೊಟ್ಟಾದ್ಮೇಲೆ ಮತ್ತೆ 15-20 ದಿವಸದೊಳಗೆ ಒಂದು 20-20 13 ಕೊಟ್ಟಿದ್ದು ಬಿಟ್ಟರೆ ಮತ್ತೆ ಏನು ಕೊಟ್ಟಿದ್ದಿಲ್ಲ. ಸೊ ಬೀನ್ಸ್ ಬೆಳೆ ಚೆನ್ನಾಗಿದೆ. ಅದು 36 days ಅಲ್ಲಲ್ಲಿ ಹೂವು ಕಾಣಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಗೊಬ್ಬರ ಕೊಡೋಣ ಅಂತೇಳಿ ವಾಟರ್ ಸಾಲ್ಯುಬಲ್ ಬಂದಿದ್ದೀನಿ. ನಾನು ಬನ್ನಿ ತೋರಿಸ್ತೀನಿ ನಾನು ಏನೇನು ಗೊಬ್ಬರ ಬಿಟ್ಟಿದ್ದೀನಿ ಅಂತೇಳಿ. ನೋಡಿ, ಇದೇ ನಮ್ಮ ಮಿಷಿನ್ನು ಗೊಬ್ಬರ ಡ್ರಿಪ್ ಮುಖಾಂತರ ಕೊಡೋದು, ಪೋರ್ಟಬಲ್ ಸ್ಪೇರ್ ಅಂತ ಕರಿತೀವಿ ನಾವು. ಸೊ ಇದ್ರ ಮುಖಾಂತರ ನಾವು ಯಾವುದೇ ಬೆಳೆಗೂ ತರಕಾರಿ ಏನೇ ಮಾಡಿದ್ರು ಇದ್ರ ಮುಖಾಂತರ ನಾವು ಡ್ರಿಪ್ಪಿಗೆ ಗೊಬ್ಬರ, ಬೆಳೆಗಳಿಗೆ ಡ್ರಿಪ್ ಮುಖಾಂತರ ಗೊಬ್ಬರ ಕೊಡೋದು. ಏನೇನು ಬಿಟ್ಟಿದ್ದೀನಪ್ಪ ಅಂತಂದರೆ ಇವತ್ತು ಗೊಬ್ಬರ ಏನೇನು ಕೊಟ್ಟಿದ್ದೀನಿ ಅಂತಂತಂದರೆ ವಾಟರ್ ಸಾಲ್ಯುಬಲು 1261 ಒಂದು 3 kg, magnesium sulphate 1.5 kg ಕೊಟ್ಟಿದ್ದೀನಿ. ನಾನು ಯೂಸ್ ಮಾಡೋದೆಲ್ಲ ಗ್ರೋಮೋರ್ ಕಂಪ್ನಿದೆ ಆಲ್ಮೋಸ್ಟು. ಸೊ ಇದು ಈ ಥರ ನಾನು ಗೊಬ್ಬರ ಬಿಡೋದು. ಈ ಮಿಷಿನ್ ಬಂದಮೇಲೆ ನನಗೆ fertigation ಒಂದು ಭಾಳ ಈಸಿ ಆಗಿದೆ. ಇದು ನೋಡ್ಬೋದು ಹೇಗಿದೆ ಅಂತೇಳಿ. ಇದು ನಾನು ಗ್ಯಾಪ್ ಒಂದೆರಡು ವರ್ಷ ಗ್ಯಾಪ್ ಆಯ್ತು ಬೀನ್ಸ್ ಬೆಳೆ ಬಿಟ್ಟು, ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಮುಂಚೆ ಎಲ್ಲ ಇಲ್ಲೆಲ್ಲ ಕಳೆ ಇತ್ತು. ಸೊ ಪೌಟಲ್ ಮುಖಾಂತರ ಕಳೆ ತಗೊಂಡ್ವಿ. ಇದು ಬೀನ್ಸು ನಾನು ನೋಡಿದ ಮಟ್ಟಿಗೆ ಏನೂ ರೋಗ ಇಲ್ಲ. ಅಲ್ಲಿ ಕಾಣಿಸ್ಕೊಂಡಿತ್ತು, ರಂಗೋಲಿ ಒಳಗೆ ಕಾಣಿಸೋ ಲೀಫ್ ಮೈನರ್ ಕಾಣಿಸ್ಕೊಂಡಿತ್ತು. ಕಾಟಾ ಹೈಡ್ರೋಕ್ಲೋರೈಡ್ ಸ್ಪ್ರೇ ಮಾಡಿದೆ, ಕಂಟ್ರೋಲ್ ಆಯಿತು. ಮತ್ತು ರಸ್ಟ್ ಒಂದಿತ್ತು, ತುಕ್ಕು ರೋಗ ಅಂತ ಕರಿತೀವಿ, ಕಾಫಿ ಪುಡಿ ರೋಗ ಅಂತ, ಅದು ಅಮಿಸ್ಟಾ ಸ್ಪ್ರೇ ಮಾಡಿದ್ಮೇಲೆ ಕಂಟ್ರೋಲಿಗೆ ಬಂತು. ಮತ್ತು ನಿಮಗೆ ಇನ್ನೊಂದು ಹೊಸ ಪ್ಲಾಟ್ ರೆಡಿ ಮಾಡ್ತೀನಿ ಬೀನ್ಸ್ಗೆ, ಬನ್ನಿ ನೋಡೋಣ ಅದು ಏನಂತ ಹೇಳ್ತೀನಿ. ಇದು ನೋಡಿ, ನಮ್ಮ ತಂದೆಯವರು ಬೆಸಲ್ ಡೋಸ್ಗೆ ಬೀನ್ಸ್ ಪ್ಲಾಟಿಗೆ ಬೆಸಲ್ ಡೋಸಾಗಿ ತಯಾರು ಮಾಡ್ತಾ ಇದ್ದಾರೆ. ಏನಪ್ಪ ಅಂತಂದ್ರೆ 20-20 13 ಒಂದು ಬ್ಯಾಗು, ಗ್ರೋಮೋರ್ F20 ಒಂದು ಬ್ಯಾಗು ಮಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಬೆಸಲ್ ಡೋಸ್ಗೆ ನಾವು ಎಲ್ಲಿ ಇದು ಆಗ್ತಿದ್ದೀವಪ್ಪ ಅಂತಂದರೆ ಈ ಅಡಿಕೆ ತೋಟದಲ್ಲೇ ನಾವು ಬೀನ್ಸು ಉಣ್ಬೇಕಂತ ಅಂದ್ಕೊಂಡಿದ್ವಿ. ಇದು ಬಂದು 9 ವರ್ಷದ ಅಡಿಕೆ ತೋಟ ಆ್ಯಕ್ಚುಲಿ ಇದು. ಸೊ ಮಧ್ಯದ ಅಡಿಕೆ ಸಾಲುಗಳು ನೀವು ನೋಡ್ತಾ ಇರ್ಬೋದು. ಬದನೆ ಗಿಡದ ಮನೆಗಿರಲಿ ಅಂತೇಳಿ ನಾನು ಅಷ್ಟು ಮೇಂಟೈನ್ ಮಾಡೋಕ್ಕೆ ಹೋಗಿಲ್ಲ. ಯಾರೆಲ್ಲ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.